ಬುದ್ಧಿ, ನಾಗಸಾಧುಗಳ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ನಾಗಾಸಾಧುಗಳು ಶಿವನಿಗೆ ಅತ್ಯಂತ ಪ್ರಿಯರಾದವರು, ಪರಮ ಶಿವಭಕ್ತರು. ಅವ್ರನ್ನ ಶಿವಾವತಾರ ಅಂತ ಕೂಡ ಕರಿಬಹುದು. ಅವರಲ್ಲಿ ನಮಗೆ ತುಂಬ ಒಂದು ಇಷ್ಟವಾಗುವ ವಿಷಯ, ಗೌರವದ ವಿಷಯ ಏನಂದರೆ, no attires and no attitudes, no attires and no attitudes. ಈ ಕಾರಣದಿಂದಾಗಿ ಅವರು ನಮಗೆ ತುಂಬ ಇಷ್ಟವಾಗ್ತಾರೆ. ನಮಗೇನು, ಸಾಕ್ಷಾತ್ ಶಿವನಿಗೆ ಅವರು ಇಷ್ಟವಾಗ್ತಾರೆ. ಸೊ ಆ ನಿಟ್ಟಿನಲ್ಲಿ ಅವರ ಬಗ್ಗೆ ಎಲ್ಲರಿಗೂ ಕೂಡ, ಈ ದೇಶದ ಪ್ರತಿಯೊಬ್ಬ ಧಾರ್ಮಿಕ ನಾಗರಿಕನಿಗೆ ತುಂಬಾ ಗೌರವ ಇದೆ. ಅವರಲ್ಲಿ ಯಾವುದೇ ವಿಧವಾದ ಅಟಿಟ್ಯೂಡ್ ಇಲ್ಲ, ಅವರಿಗೆ ವೇಷಭೂಷಣದ ಬಗ್ಗೆ ಏನು ಕಲ್ಪನೆಗಳಿಲ್ಲ. ಅವರು ನಿರಾಡಂಬರವಾಗಿ ಬಯಲಾಗಿ ವಾಸಿಸುವಂಥವರು. ಸೊ ಆ ಸಾಧುಗಳ ಬಗ್ಗೆ ನಮಗೆ ತುಂಬ ಗೌರವ ಇದೆ. ಅದರ ಜೊತೆ ಜೊತೆಯಲ್ಲಿ ನಾನು ನಾಗಾ ಸಾಧುಗಳನ್ನು ನಾಸಾ ಕೇಂದ್ರಕ್ಕೆ ಹೋಲಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಾಗಾ ಸಾಧುಗಳಂದರೆ ನಾಸಾ ಇದ್ದ ಹಾಗೆ ಅಂತ. naga sadhu ನಾಸಾ, ನಾಸಾ ಕೇಂದ್ರ ಅದು ಅಂತರಿಕ್ಷ ಯಾನವನ್ನು ಮಾಡಿ ಅಂತರಿಕ್ಷದಲ್ಲಿ ಏನು ಹೊಸ ಹೊಸದಿದೆಯೋ ಅದನ್ನು ಕಂಡುಹಿಡಿತದೆ. ಬಟ್ ನಮ್ಮ ನಾಗಾ ಸಾಧುಗಳು ಅಂತರಂಗದಲ್ಲಿ ವಿಹರಿಸಿ ಅಂತರಂಗದ ಅದ್ಭುತವನ್ನು ನಮಗೆ ಮೊಗೆದು ಬಗೆದು ಕೊಡ್ತಾರೆ. ಸೊ ಇವರು ಕೂಡ ಅಲ್ಲಿ ನಾಸಾ ಕೇಂದ್ರದ ಹಾಗೆ ಅಂತರಂಗ ಯಾನವನ್ನು ಮಾಡ್ತಾರೆ. ಅದು ಅಂತರಿಕ್ಷ ಯಾನವನ್ನು ಮಾಡ್ತದೆ ನಾಸಾ ಕೇಂದ್ರ, ಇವರು ಅಂತರಂಗ ಯಾನವನ್ನು ಮಾಡ್ತಾರೆ. ಆ ನಿಟ್ಟಿನಲ್ಲಿ ತಪಸ್ವಿಗಳು, ಮಹಾತಪಸ್ವಿಗಳು ಅಂಥವರನ್ನು ಇಡೀ ಶ್ರದ್ಧಾ ಜಗತ್ತು ಗೌರವಿಸಿ ಅವರಿಗೆ ಅತ್ಯಂತ ಗೌರವದಿಂದ ತಲೆಬಾಗತ್ತೆ.